ಹರೇ ಶ್ರೀನಿವಾಸ. ಈ ಚಾನಲ್ ಹೆಸರು Anisike ಅಂತ ಹೇಳಿ. ಈ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ನೋಡ್ತಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೊಂದು ಎಂಕರೇಜ್ಮೆಂಟ್ ಸಿಗತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ ನೀವು ನನಗೆ? ಇವತ್ತು ಸೋಮವಾರ, ರುದ್ರದೇವರ ದಿನ, ಅಂದರೆ ಶಿವನ ದಿನ. ಹಾಗಾಗಿ ನಾನಿವತ್ತು ದಕ್ಷಯಜ್ಞದ ಒಂದು ಸಣ್ಣ ಕತೆ ಒಂದನ್ನು ಹೇಳಿ, ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ದಕ್ಷಯಜ್ಞದಲ್ಲಿ ಏನಾಯಿತು ಅನ್ನೋದು. ಆದರೂ ಗೊತ್ತಿದ್ದರೂ ಕೂಡ ಸಂಸಾರದಲ್ಲಿ ಹೇಗೆ ನಡ್ಕೋಬೇಕು ಅನ್ನೋದು ಗೊತ್ತಿಲ್ಲದೆ ತುಂಬ ಜನ ಬೇರೆ ಬೇರೆ ಆಗಿಬಿಡ್ತಿದ್ದಾರೆ, ಡಿವೋರ್ಸ್ ತೊಗೋತಾ ಇದ್ದಾರೆ ಗಂಡ ಹೆಂಡತಿ. ಹಾಗಾಗಿ ಆ ಥರ ಯಾರದೇ ಒಬ್ಬರು ಸಂಸಾರ ಬೇರೆ ಆಗಬಾರ್ದು, ಡಿವೋರ್ಸ್ ತೊಗೋಬಾರ್ದು, ಗಂಡ ಹೆಂಡತಿ ಚೆನ್ನಾಗಿರಬೇಕು ಅಂತಂದರೆ ಹೇಗಿರಬೇಕು ಅನ್ನೋದನ್ನು ನಾನು ದಕ್ಷಯಜ್ಞದ ಮೂಲಕ ಅವ್ರಿಗೆ ತಿಳಿಸ್ಕೊಡೋಣ ಅನ್ಕೋತಾ, ಆ ಕತೆ ಹೇಳಿ ನಿಮಗೆ ಒಂದು ಕಿವಿ ಮಾತನ್ನು ಹೇಳೋಣ ಅನ್ಕೋತಾ ಇದ್ದೀನಿ ಗಂಡ ಹೆಂಡತಿಯರಿಗೆ. ಇದನ್ನು ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಅದೇನು ಅಂತ ಅನ್ನೋದನ್ನ ಇವಾಗ ಹೇಳ್ತೀನಿ ಕೇಳಿ. ದಕ್ಷಯಜ್ಞ ಇದು ಒಂದು ಪುರಾಣದ ಕತೆ. ನಾನಿವತ್ತು ನಿಮಗೆ ಇದನ್ನು ಸಂಕ್ಷಿಪ್ತವಾಗಿ ಹೇಳಬೇಕು ಅನ್ಕೋತಾ ಇದ್ದೀನಿ. ಈಗ ಅದೇನು ಅನ್ನೋದನ್ನು ಕೇಳಿ. ದಕ್ಷ ಪ್ರಜಾಪತಿಗಳು ಒಂದು ಯಜ್ಞನ ಇಟ್ಕೊಳ್ತಾರೆ ಅವರ ಆಸ್ಥಾನದಲ್ಲಿ. ಅದಕ್ಕೆ ಎಲ್ಲರನ್ನೂ ಆಹ್ವಾನ ಮಾಡ್ತಾರಂತೆ. ಆದರೆ ಅವರ ಅಳಿಯನಾದ ಶಿವನಿಗೆ ಮಾತ್ರ ಆಹ್ವಾನ ಮಾಡೋದೇ ಇಲ್ಲ ದಕ್ಷ ಪ್ರಜಾಪತಿಗಳು. ಬೇರೆಯವರಿಂದ ದಾಕ್ಷಾಯಣಿಗೆ ಗೊತ್ತಾಗತ್ತೆ ಅವ್ರ ತಂದೆ ಒಂದು ಯಜ್ಞನ ಇಟ್ಕೊಂಡಿದ್ದಾರೆ ಅನ್ನೋದು. ಅವರು ಕಾಯ್ತಿರ್ತಾರೆ, ನನ್ನ ತಂದೆ ಈಗ ಕರೀತಾರೆ ಆಗ ಕರೀತಾರೆ ಅಂಥೇಳಿ ತುಂಬ ಹೊತ್ತು ಕಾಯ್ತಾರೆ. ಆದರೆ ಯಾರಿಂದನೂ ಅವ್ರಿಗೆ ಆಹ್ವಾನ ಅನ್ನೋದು ಬರೋದಿಲ್ಲ. ಆದರೂ ಅವರನ್ನವರು ಸಮಾಧಾನ ಮಾಡ್ಕೊಳ್ತಾರೆ. ನಾನು ಹುಟ್ಟಿದ ಮನೆ, ನನ್ನ ತವರು ಮನೆ, ಅವರು ನನ್ನನ್ನು ಕರಿಬೇಕಾ, ಕರೀಲಿಲ್ಲ ಅಂದರೂ ನಾನು ಹೋಗ್ತೀನಿ, ನನಗೇನು ಪರವಾಗಿಲ್ಲ ಅಂಥೇಳಿ ಅವರನ್ನವ್ರು ಸಮಾಧಾನ ಮಾಡಿಕೊಂಡು ರುದ್ರದೇವ್ರ ಹತ್ರ, ಅಂದರೆ ಶಿವನ ಹತ್ರ ಹೋಗ್ಬಿಟ್ಟು ಕೇಳ್ತಾರಂತೆ, ನಾನು ನಮ್ಮ ತಂದೆ ಇಟ್ಟುಕೊಂಡಿರುವ ಹೋಮಕ್ಕೆ ಅಂದರೆ ಯಜ್ಞಕ್ಕೆ ನಾನು ಹೋಗಿ ಬರ್ತೀನಿ ಅಂತ ಹೇಳಿ ಕೇಳ್ತಾರಂತೆ ದಾಕ್ಷಾಯಣಿ. ಅದಕ್ಕೆ ರುದ್ರದೇವರು, ಬೇಡ ದೇವಿ, ಹೋಗಬೇಡ, ನಮಗೆ ಯಾರಿಂದನೂ ಆಹ್ವಾನ ಅನ್ನೋದು ಬಂದಿಲ್ಲ, ಹಾಗಾಗಿ ನಾವು ಹೋಗೋದು ಬೇಡ, ಆ ಥರ ಹೋಗೋದು ಸರಿಯಲ್ಲ, ಯಾವುದೇ ಕಾರ್ಯಕ್ರಮಕ್ಕೆ ಆಗಲಿ ಆಹ್ವಾನ ಇಲ್ಲದೆ ಹೋಗೋದು ಸರಿಯಲ್ಲ, ಹೋಗಬೇಡ ದೇವಿ ಎಂದು ಪರಿಪರಿಯಾಗಿ ರುದ್ರದೇವರು ಹೇಳ್ತಾರೆ. ಆದರೆ ದಾಕ್ಷಾಯಣಿಗೆ ಅವರ ತಂದೆಯ ಮೇಲಿರುವ ಪ್ರೀತಿಯಿಂದ ಗಂಡನ ಮಾತನ್ನು ಧಿಕ್ಕರಿಸಿ ಆ ಯಜ್ಞಕ್ಕೆ ಹೋಗ್ತೀನಿ ಅಂತ ಹೇಳಿ ಹಠ ಮಾಡಿ ಹೋಗಬೇಕು ಅಂದ್ಕೊಳ್ತಾರೆ. ಆಗ ರುದ್ರದೇವರು, ನೀನು ನಾನು ಹೇಳಿದ್ದು ಅರ್ಥ ಮಾಡ್ಕೊಳ್ತಿಲ್ಲ, ನೀನು ತುಂಬ ಆವೇಶದಲ್ಲಿದ್ದೀಯಾ, ಸರಿ ಹೋಗು ಅಂತ ಹೇಳಿ ಮುಗುಳ್ನಗೆಯಿಂದ ಕಳಿಸ್ತಾರಂತೆ. ಆದರೆ ನನ್ನನ್ನು ಕರಿಬೇಡ ಅಂಥೇಳಿ ಹೇಳ್ತಾರಂತೆ ರುದ್ರದೇವರು.
ದಾಕ್ಷಾಯಣಿ ಅವರೊಬ್ಬರೇ ಆ ಯಜ್ಞಕ್ಕೆ ಬರ್ತಾರೆ. ಬಂದು ದಕ್ಷ ಪ್ರಜಾಪತಿಗಳನ್ನು ನೋಡಿ ಕೇಳ್ತಾರಂತೆ, ನನ್ನನ್ನು ಯಾಕೆ ಈ ಯಜ್ಞಕ್ಕೆ ಕರೀಲಿಲ್ಲ ಅಂತ. ಆಗ ದಕ್ಷ ಪ್ರಜಾಪತಿಗಳು ಅನ್ನಬಾರದ ಮಾತಿನಿಂದ ಶಿವನನ್ನು ನಿಂದಿಸ್ತಾರಂತೆ. ಅದನ್ನು ಕೇಳಿ ದಾಕ್ಷಾಯಣಿ ತುಂಬ ನೊಂದ್ಕೋತಾರಂತೆ. ನನ್ನ ಗಂಡ ಹೇಳಿದ್ದು ಸರಿ, ನಾನು ಬರಬಾರ್ದಾಗಿತ್ತು, ಅವ್ರು ಹೇಳಿದ್ರು ನನಗೆ ಹೋಗಬೇಡ, ನಿಂಗಲ್ಲಿ ಯಾವುದೇ ಪ್ರೀತಿ ಯಾವುದೇ ಗೌರವ ಸಿಗುವುದಿಲ್ಲ, ಹೋಗಬೇಡ ಅಂಥೇಳಿ ಪರಿಪರಿಯಾಗಿ ಹೇಳಿದ್ರು. ಆದರೆ ನಾನು ಕೇಳಲಿಲ್ಲ, ನಿಮ್ಮ ಮೇಲಿರುವ ಪ್ರೀತಿಯಿಂದ ನಾನು ಇಲ್ಲಿಗೆ ಬಂದೆ. ಆದರೆ ಅವ್ರ ಮಾತನ್ನು ಧಿಕ್ಕರಿಸಿದ್ದಕ್ಕೆ ನನಗೆ ಸರಿಯಾದ ಶಾಸ್ತಿನೇ ಆಯಿತು ಅಂತ ಹೇಳಿ ಆ ಯಜ್ಞಕ್ಕೆ ಹಾರಿ ಅವರು ದೇಹತ್ಯಾಗ ಮಾಡ್ತಾರೆ. ಅದು ನಿಮ್ಗೆ ಗೊತ್ತಿರೋದೆ. ಆಮೇಲೆ ಪಾರ್ವತಿಯಾಗಿ ಬರ್ತಾರೆ, ಶಿವನನ್ನೇ ಪಡೆದ್ರು, ಮತ್ತು ಪತಿಯಾಗಿ ಅವರನ್ನು ಸೇರಿದ್ರು ಪಾರ್ವತಿ. ಆದರೆ ಈ ಕಥೆಯಿಂದ ತಿಳಿದು ಬರೋದೇನು ಅಂತಂದರೆ, ಗಂಡನ ಮಾತನ್ನು ಧಿಕ್ಕರಿಸ್ಬಾರ್ದು, ಯಾವತ್ತೂ ಅವ್ರ ಮಾತಂತೆ ನಡಿಬೇಕು, ಅವ್ರ ಮಾತನ್ನೇ ಕೇಳಬೇಕು. ನಮ್ಮ ಮಾತಿನಂತೆ ನಡೆದರೆ ಏನಾಗತ್ತೆ ಅನ್ನೋದನ್ನೇ ಇದರಲ್ಲಿ ತೋರಿಸಿರೋದು ನಿಮಗೆ. ಆದರೆ ಈಗ ಇತ್ತೀಚೆಗಂತೂ ತುಂಬ ಜನ ಹೆಣ್ಮಕ್ಳು ನಾನು ಓದಿದ್ದೀನಿ, ನಾನು ಲಕ್ಷಾಂತರ ರೂಪಾಯಿ ದುಡಿತಿದ್ದೀನಿ ಅಂತ ಹೇಳಿ ತುಂಬ ಜನ ಮೂರ್ಖತನದಿಂದ ನಡ್ಕೊಳ್ತಿದ್ದಾರೆ. ಹಾಗೆ ನಡ್ಕೊಳ್ಬಾರ್ದು. ಏನೇ ಗಂಡು ಹೆಣ್ಣು ಒಂದು ಅಂತ ಅನ್ಕೋಬಹುದು. ನಾನು ದುಡಿತಿದ್ದೀನಿ, ನಾನು ಒಂಟಿಯಾಗಿ ಜೀವನ ಮಾಡ್ತೀನಿ ಅಂತ ಹೇಳಿ ಹೊರಗಡೆ ಹೋಗ್ತೀರಾ. 2-3 ವರ್ಷ ಆದ ನಂತರ ಒಂಟಿತನ ಕಾಡುತ್ತೆ ನೋಡಿ. ನಾನು ಹಾಗೆ ಮಾಡಬಾರ್ದಾಗಿತ್ತು, ನನ್ನ ಗಂಡನ ಬಿಡಬಾರ್ದಾಗಿತ್ತು ಅಂತಂದರೆ ಅದನ್ನು ಸರಿಪಡಿಸ್ಕೊಳಕ್ಕಾಗತ್ತಾ? ದಾಕ್ಷಾಯಣಿ ತಪ್ಪು ಮಾಡಿದ್ಲು ಅಂಥೇಳಿ, ತಪ್ಪು ಮಾಡಿದೆ ನಾನು ಅಂಥೇಳಿ ಅವರು ಅವ್ರ ದೇಹತ್ಯಾಗ ಮಾಡಿಬಿಟ್ರು. ಮಾಡಿದ್ರು, ಮತ್ತೆ ಹುಟ್ಟಿದ್ರು. ತಪಸ್ಸು ಮಾಡಿ ಎಷ್ಟೋ ವರ್ಷ ತಪಸ್ಸು ಮಾಡಿದ್ಮೇಲೆ ರುದ್ರದೇವ್ರನ್ನ ಪಡೆಯೋಕ್ಕೆ ಸಾಧ್ಯ ಆಯಿತು. ಅದು ನಮ್ಮ ಕೈಯಲ್ಲಿ ಸಾಧ್ಯನಾ? ಇನ್ನೊಂದು ಜನ್ಮ ಇದೆಯಾ ನಮಗೆ? ಇದ್ದರೂ ಮನುಷ್ಯರಾಗೇ ಹುಟ್ಟುತ್ತೀವ? ಏನು ಹೇಳ್ತೀರಾ ನೀವೇ ಹೇಳಿ ಈಗ. ಹಾಗಾಗಿ ದಯವಿಟ್ಟು ಕೆಲವೊಂದು ತಪ್ಪುಗಳನ್ನ ನಾವು ತಿದ್ಕೊಳ್ಳೋಕೆ ಸಾಧ್ಯ, ಆದರೆ ಇನ್ನು ಕೆಲವು ತಪ್ಪುಗಳನ್ನ ನಾನು ಆಮೇಲೆ ತಿದ್ಕೊಳ್ತೀನಿ ಅಂತಂದರೆ ತುಂಬ ಲೇಟಾಗೋಗಿರತ್ತೆ, ಅದನ್ನು ಸರಿಪಡಿಸ್ಕೊಳ್ಳೋಕೆ ಸಾಧ್ಯನೇ ಆಗಲ್ಲ. ಹಾಗಾಗಿ ದಯವಿಟ್ಟು ಆ ಥರ ಒಂದು ತಪ್ಪುಗಳನ್ನ ಮಾಡಬೇಡಿ. ನಿಮ್ಮ ಗಂಡನ ನೀವು ಅನುಸರಿಸ್ಕೊಂಡು ಹೋದರೆ ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ಇದನ್ನೇ ಹೇಳಬೇಕು ಅಂದ್ಕೊಂಡಿದ್ದಿದ್ದು ಈ ಕತೆ ಮೂಲಕ. ಮತ್ತು ನಾನು ನಿಮಗೆ ಇದರಲ್ಲಿ ಒಂದೆರಡು ಟಿಪ್ನು ಕೊಡ್ತೀನಿ, ಯಾವ ಥರ ನಡ್ಕೊಂಡ್ರೆ ನಿಮ್ಮ ಜೀವನ ಚೆನ್ನಾಗಿರುತ್ತೆ ಅಂತ ಹೇಳಿದ್ದೀನಿ. ಅದನ್ನು ಕೇಳಿ ನೀವು ಇವಾಗ. ನಮ್ಮಮ್ಮ ಯಾವಾಗಲೂ ನಂಗೊಂದು ಮಾತು ಹೇಳೋರು, ಅದೇನು ಅಂತಂದರೆ, ನಿನ್ನ ಜೀವನದಲ್ಲಿ ನೀನು ಸುಖವಾಗಿರಬೇಕು, ನಿನ್ನ ಸಂಸಾರದಲ್ಲಿ ನೀನು ಚೆನ್ನಾಗಿರಬೇಕು ಅಂತ ಅಂದರೆ ಸೋತು ಗೆಲ್ಲು, ಆವಾಗ ಮಾತ್ರ ನಿನ್ನ ಜೀವನ ಚೆನ್ನಾಗಿರತ್ತೆ, ಇಲ್ಲ ಅಂತಂದರೆ ಜೀವನ ನರಕ ಆಗಿಬಿಡತ್ತೆ. ನಿನ್ನ ಗಂಡನ ಹತ್ರನೇ ನೀನು ಸೋಲ್ತ್ಯಾ, ತಪ್ಪೇನಿದೆ, ಸೋಲು, ಕ್ಷಮೆ ಕೇಳು, ನಿನ್ನ ತಪ್ಪಿರತ್ತೋ ಬಿಡತ್ತೋ ಕ್ಷಮೆ ಕೇಳು, ತಪ್ಪೇನಿಲ್ಲ ಅಂತ ಹೇಳೋರು ನಮ್ಮಮ್ಮ ನನಗೆ. ಹಾಗಾಗಿ ಸೋತೋಗ್ಬಿಡ್ರಿ, ಆಮೇಲೆ ನೀವೇ ಗೆಲ್ತೀರ ನಿಮ್ಮ ಸಂಸಾರದಲ್ಲಿ. ನೀನೇ ಚಿನ್ನ ನೀನೇ ರನ್ನ ಅಂತ ತಲೆ ಮೇಲೆ ಕುಡಿಸ್ಕೊಳ್ತಾರೆ ನಿಮ್ಮ ಗಂಡಂದರು, ಏನಂತೀರಾ? ಅದೊಂದು. ಇನ್ನೊಂದೇನು ಅಂದರೆ, ಗಂಡ ಹೆಂಡತಿ ವಿಷಯ ಒಂದು ಮಾತಿರುತ್ತೆ ಅಲ್ವಾ, ನಿಮ್ಮಿಬ್ಬರ ಮಧ್ಯೆ ಏನೇನು ಮಾತು ನಡೆಯುತ್ತೆ ಅದನ್ನು ಮೂರನೇ ವ್ಯಕ್ತಿಗಳ ಹತ್ರ ಹೇಳಬಾರ್ದು, ಆವಾಗಲೇ ಬಿರುಕು ಮೂಡೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ಏನೊಂದು ಜಗಳ ಆಗಲಿ ಇಲ್ಲ ಖುಷಿಯಾಗಿರಿ ನೀವು, ಯಾವ ಮಾತನ್ನು ಮೂರನೇ ವ್ಯಕ್ತಿಗಳ ಹತ್ರ ಹೇಳಬೇಡಿ. ಹೊಟ್ಟೆ ಕಿಚ್ಚಿಂದ ದೂರ ಮಾಡಿದ್ರೆ ಏನು ಮಾಡ್ತೀರಾ? ನಿಮ್ಮಿಬ್ಬರ ಮಧ್ಯೆನೇ ಜಗಳ ತಂದು ನಿಮ್ಮನ್ನು ದೂರ ಮಾಡಿಬಿಟ್ರೆ. ಹಾಗಾಗಿ ಯಾವ ಕಾರಣಕ್ಕೂ ನಿಮ್ಮ ಗಂಡ ಹೆಂಡತಿ ವಿಷಯನ ಮೂರನೇ ವ್ಯಕ್ತಿಗಳ ಹತ್ರ ಹೇಳಬೇಡ್ರಿ. ಇದೊಂದು. ಇನ್ನೊಂದೇನು ಅಂದರೆ, ಎರಡು ಕೈ ಸೇರಿದ್ರೇ ಚಪ್ಪಾಳೆ, ಒಂದು ಕೈಯಿಂದ ಶಬ್ದ ಬರಲ್ಲ. ಹಾಗೆ ಜಗಳ ನಡೀತಿದೆ, ಗಂಡ ಬೈತಿದ್ದಾನೆ ಅಂದಾಗ ಅವನ ಸಮಕ್ಕೂ ಬಾಯಿ ಮಾಡೋದಲ್ಲ ಹೆಂಡತಿಯಾಗಿ. ಸುಮ್ಮನಿದ್ದು ಬಿಡಿ, ತಲೆ ಬಗ್ಗಿಸ್ಕೊಂಡಿದ್ದು ಬಿಡಿ, ಕೇಳಿಸಿದ್ರು ಕೇಳಿಸ್ದೇ ಇರೋ ಥರ ಇದ್ಬಿಡಿ ಆ ಮಾತುಗಳನ್ನ. ಆಮೇಲೆ ಅವರು ಕೋಪ ತಣ್ಣಗಾದ ಮೇಲೆ ನೀವು ಹೋಗಿ ಕೇಳಿ ನಿಮ್ಮ ಗಂಡನ ಹತ್ರ, ಯಾಕೆ ಕೋಪ ಮಾಡ್ಕೊಂಡ್ರಿ, ಏನಾಯಿತು, ಏನು ತಪ್ಪಾಗಿದೆ ಹೇಳಿ, ತಿದ್ಕೋತೀನಿ, ಇನ್ನೊಂದು ಸತಿ ಆ ತಪ್ಪು ಮಾಡಲ್ಲ, ಕ್ಷಮಿಸ್ಬಿಡಿ ಅಂತ ಕೇಳಿ. ಯಾಕೆ ಹೇಳಲ್ಲ ನಿಮ್ಮ ಗಂಡ, ಯಾಕೆ ಕ್ಷಮಿಸಲ್ಲ ನಿಮ್ಮನ್ನು, ನಿಮ್ಮನ್ನು ಯಾಕೆ ಚೆನ್ನಾಗಿ ನೋಡ್ಕೊಳ್ಳಲ್ಲ? ಅದೇ ನೀವು ಮಾಡಬೇಕಾಗಿರೋದು. ಅದನ್ನು ಬಿಟ್ಟು ಅವರು ಬಾಯಿ ಮಾಡ್ತಾರೆ, ನಾನು ಮಾಡ್ತೀನಿ, ನನಗೂ ಬಾಯಿ ಇದೆ, ನನಗೇನು ಕೂಗಾಡೋಕ್ಕೆ ಬರಲ್ವ, ನನಗೇನು ಬೈಯೋಕ್ಕೆ ಬರಲ್ವ ಅಂತಂದರೆ ಜಗಳ ಏನಾಗುತ್ತೆ, ದೊಡ್ಡದಾಗತ್ತೆ, ಆಮೇಲೆ ಡಿವೋರ್ಸ್ ತನಕ ಹೋಗುತ್ತೆ ಆ ಗಲಾಟೆ ಅಲ್ವಾ? ಹಾಗಾಗಿ ಸೋತು ಗೆಲ್ರಿ. ಮತ್ತು ಜಗಳ ಬಂದಾಗ ಮೂಕಿ ಅಂದ್ಕೊಂಬಿಡ್ರಿ, ನನಗೆ ಮಾತೇ ಬರಲ್ಲ, ಕಿವಿನೂ ಕೇಳಲ್ಲ ಅಂದ್ಕೊಂಬಿಡ್ರಿ. ಆಗ ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ, ಸುಖಮಯವಾಗಿರುತ್ತೆ, ನಗ್ನಗ್ತಾ ಇರಬಹುದು. ಏನಂತೀರಾ? ಮತ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ನನಗೆ, ಅಂದರೆ ಈ ವಿಡಿಯೋಗೆ ಲೈಕ್ ಕೊಡಿ.